ಯು ವೀಕ್ಷಕರ ಇದೊಂದು ವಿಶೇಷ ದಂಪತಿ ಅಂತ ಹೇಳ್ಬೋದು ನೋಡೋಣ ಮಾತಾಡೋಣ ಸರ್ ಹೇಳಿ ಎಲ್ಲಿಂದ ಬಂದಿರೋದು ಸರ್ ನಾವು ಗುಲ್ಬರ್ಗಲ್ಲಿ ಬಂದಿವಿ ಸರ್ ಹಾಂ ಇಲ್ಲಿ ಏರ್ಪೋರ್ಟ್ ಅಲ್ಲಿ ಕೆಲಸ ಮಾಡಿ ಸರ್ ಒಂದು ಒಂದು ವರ್ಷ ಆಯಿತು ಇಲ್ಲಿ ನಾಲ್ಕನೇ ಸರ ಸರ್ ಬರೋದು ನೀವು ಅನ್ಕೊಂಡ್ರೆ ಕೆಲಸ ಆಗಿದೆಯಾ ಹಾಂ ಸರ್ ಆಗಿದೆ ಓಕೆ ಅಂದರೆ ಧರ್ಮನ ಮೀರಿ ತಾಯಿ ನೋಡ್ತಾಳೆ ಅಂತ ಹೇಳ್ತೀರಾ ನೀವು ಹಾಂ ಸರ್ ನೋಡ್ತಾರೆ ಓಕೆ ಮೇಡಮ್ ನೀವೇನು ಹೇಳ್ತೀರಾ

ಮೇಡಮ್ ಎಲ್ಲಿಂದ ಬಂದಿರೋದು ಎಷ್ಟನೇ ಸಲ ಬರ್ತಿರೋದು ಈ ದೇವಸ್ಥಾನಕ್ಕೆ ನಾನು ತಿಪ್ಟೂರಿಂದ ಬಂದಿರೋದು ಇದು ನಂದು ಹತ್ತನೇ ಸಲ ಅಂದ್ರೆ ಹತ್ತನೇ ಸಲ ಓಕೆ ಫಸ್ಟ್ ಫಸ್ಟ್ ಟೈಮ್ ಬಂದಿದ್ದೆ ಕೆಲಸದ ಬಗ್ಗೆ ಕೇಳ್ಕೊಂಡಿದ್ದೆ ನನಗೆ ಇನ್ಫೋಸಿಸ್ ಕಂಪ್ನಿಲಿ ಕೆಲಸ ಆಯ್ತು ಸೊ ಇವಾಗ ನಾನು ಫ್ರೆಂಡ್ಸ್ ಬಂದಿದ್ದೀನಿ ನಿಮಗೂ ಬನ್ನಿ ನಮ್ರಿ ದೇವ್ರನ್ನ ಎಲ್ಲ ಕೆಲಸ ಆಗುತ್ತೆ ಅಂತ ಅಂದ್ರೆ ಇನ್ಫೋಸಿಸ್ ಕೆಲಸ ಆಗಿದೆ ನಿಮಗೆ ಎಸ್ ಆಗಿದೆ ಇಲ್ಲಿ ಬಂದು ಹೋದ್ಮೇಲೆ ಬಂದೋಗಿ ಒಂದು ವೀಕಿಗೆ ಅಷ್ಟೇ ನನಗೊಂದು ಕೆಲಸ ಬೇಕು ದೇವ್ರೆ ನನಗೆ ಸಾಕಾಗಿದೆ ತಿರ್ಗಿ ತಿರ್ಗಿ ನಿಮಗೆ ಆದರೂ ನೆಕ್ಸ್ಟ್ ವಾರನೇ ನನಗೆ ಆಫರ್ ಲೆಟ್ರ್ ಬಂತು ಇಂದ ಅಂದ್ರೆ ಈ ತಾಯಿ ಪವರ್ ಆಗಿದೆ ಅಂತ ಹೇಳ್ತಾರೆ ಆಫ್ ಕೋರ್ಸ್ ಇದೆ ಅಂತಾನೆ ಎಷ್ಟು ನಾನು ತುಂಬಾ ಕಂಪ್ನಿಯಿಂದ ಟ್ರೈ ಮಾಡಿ ಟ್ರೈ ಮಾಡಿ ಸೋತು ನೀನ್ ನಂಬಿ ಬಂದಿದ್ದೀನಿ ಕಣವ ಅಂತ ಬಂದ್ ಬೇಡ್ಕೊಂಡೆ ಅಷ್ಟೇ ನೆಕ್ಸ್ಟ್ ಟೈಮ್ ಏನೇ ಆಗೋಯ್ತು ನನಗೆ ಇನ್ಫೋಸಿಸ್ ಅಲ್ಲಿ ಕೆಲಸ ಮಾಡ್ತಿದ್ದಾರೆ ಖುಷಿ ವಿಚಾರ ಮಾಡಮ್ ಆಕ್ಚುಲಿ ನಮ್ಮ ನೋಡುವಂತ ವೀಕ್ಷಕರು ಏನ್ ಹೇಳಕ್ಕೆ ಇಷ್ಟಪಡ್ತೀರಾ ಬನ್ನಿ ನಂಬಿ ದೇವ್ರ ಯಾವತ್ತೂ ಕೈ ಬಿಡಲ್ಲ ಅಷ್ಟೇ ಹೇಳ್ಬಲ್ಲೆ ಓಕೆ ಥ್ಯಾಂಕ್ ಯು ಮೇಡಮ್ ಥ್ಯಾಂಕ್ ಯು